ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡ್ ಒಂದು ಹೊಸ ಅಪ್ಡೇಟ್ ಬಂದಿದೆ. ಏನಪ್ಪ ಅಂದರೆ ಆನ್ಲೈನ್ ಮುಖಾಂತರ ಹೊಸ ಅರ್ಜಿಗಳು ಪ್ರಾರಂಭ ಆಗಿದ್ದಾವೆ. ಯಾರೆಲ್ಲ ಒಂದು ಹೊಸ ಒಂದು ಪಡಿತರ ಚೀಟಿಗೆ ವೇಟ್ ಮಾಡ್ತಾ ಇದ್ರಿ, ಸೊ ಅಂಥವ್ರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇದು ಕೇವಲ ಎಮರ್ಜೆನ್ಸಿ ಪರ್ಪೋಸು, ಮೆಡಿಕಲ್ ಎಮರ್ಜೆನ್ಸಿ ಪರ್ಪೋಸಿನ ಅಂತಲೇ ಹೇಳ್ಬೋದು. ಕೇವಲ ವೈದ್ಯಕೀಯ ಒಂದು ಉದ್ದೇಶಕ್ಕಾಗಿ ಈ ಒಂದು ಎನ್ ಆರ್ ಸಿ ಅಂತ ಕೊಟ್ಟಿದ್ದಾರೆ. ಸೊ ಇದು ಕೇವಲ ವೈದ್ಯಕೀಯ ಪರ್ಪೋಸ್ ಯಾರಿಗೆ ನೀಡಿದೆ ಅಂಥವ್ರಿಗೆ ಮಾತ್ರ ಹೊಸ ಅರ್ಜಿ ಹಾಕೋಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ನಾರ್ಮಲ್ ಆಗಿ ಸಿಟಿಜನ್ ಅವರಿಗೆ ರೇಷನ್ ಕಾರ್ಡ್ಗೆ ಅವಕಾಶ ಇಲ್ಲ. ಕೇವಲ ವೈದ್ಯಕೀಯ ಪರ್ಪೋಸ್ ಮಾತ್ರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಕೊಟ್ಟಿದ್ದಾರೆ. ಸೊ ನೋಡಬೇಕು. ಸೊ ನಾಳೆ ಕೂಡ ಎಕ್ಸ್ಟೆಂಡ್ ಆಗುತ್ತಾ ಇಲ್ಲ ಅಂತ ಗೊತ್ತಿಲ್ಲ. ಸೊ ಇವತ್ತೇ ಮಾತ್ರ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ನನಗೆ ಕೂಡ ಲೇಟಾಗಿ ಇನ್ಫಾರ್ಮೇಷನ್ ಬಂದಿದೆ, ಹಾಗಾಗಿ ನಾನು ಇವಾಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಹೋಗಿ, ಸಮಯ ಇವಾಗ ನಾಲ್ಕು ಗಂಟೆ ಆಗಿದೆ, ಇನ್ನೂ ಒಂದು ತಾಸು ಟೈಮ್ ಇದೆ ನಿಮಗೆ ಅಪ್ಲಿಕೇಶನ್ ಹಾಕೋಕ್ಕೆ. ಹೋಗಿ ಅಪ್ಲಿಕೇಶನ್ ಹಾಕೋಬೋದು. ಯಾಕೆಂದರೆ ವೈದ್ಯಕೀಯ ಪರ್ಪೋಸು ಭಾಳಷ್ಟು ಜನ ವೇಟ್ ಮಾಡ್ತಾ ಇರ್ತಾರೆ, ಹಾಸ್ಪಿಟ್ಲಿಗೆ ಬೇಕಾಗಿರುತ್ತೆ B P L card. So ಅಂಥವರಿಗೆ ಇಮ್ಮಿಡಿಯೇಟ್ಲಾಗಿ ಒಂದರಿಂದ ಎರಡು ಮೂರು ದಿನದಲ್ಲಿ ನಿಮಗೆ ಅಪ್ರೂವಲ್ ಸಿಗುತ್ತೆ ಒಂದು ರೇಷನ್ ಕಾರ್ಡ್ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟೊಂದು ಸ್ಪೀಡಾಗಿ ಎಮರ್ಜೆನ್ಸಿ ಕಾರ್ಡ್ಗಳನ್ನು ಕೊಡ್ತಾ ಇದ್ದಾರೆ. ಮತ್ತು ಯಾರೆಲ್ಲ ಒಂದು ಹೊಸ ಒಂದು ಪಡಿತರ ಚೀಟಿಗೆ ವೇಟ್ ಮಾಡ್ತಾ ಇದ್ದೀರಾ, ಅಂದ್ರೆ ನಾರ್ಮಲ್ಲಾಗಿ ಸಿಟಿಜನ್ ಅವರು ಫ್ಯಾಮಿಲಿ ಕಡೆಗೆ ಮಾಡ್ಕೊಂಡು ಮಾಡ್ಕೋಬೇಕು ಅಂದ್ಕೊಂಡಿರಲ್ಲ, ಅಂಥವ್ರಿಗೆ ಕೂಡ ಆದಷ್ಟು ಬೇಗ ಒಂದು ಹೊಸ ಪಡಿತರ ಚೀಟಿ ಕರಿತೀವಿ ಅಂತ ಹೇಳಿದ್ದಾರೆ. ಸೊ ನೋಡಬೇಕು ಯಾವಾಗ ಒಂದು ಪಡಿತರ ಚೀಟಿ ಕರಿತಾರೆ ಅಂತ ಗೊತ್ತಿಲ್ಲ ಕನ್ಫರ್ಮ್ ಆಗಿ. ಸೊ ಇವತ್ತು ನಮಗೆ ಮಾಹಿತಿ ಇದ್ದಿಲ್ಲ ಇವತ್ತೇ ಬಿಡ್ತಾರೆ ಅಂತ. ಸೊ ಸಡನ್ಲಾಗಿ ಕ ಬಿಟ್ಟಿದ್ದಾರೆ. ಸೊ ಮೆಸೇಜ್ ಇವಾಗ ನಮಗೆ ಹಾಕಿದ್ದಾರೆ. ಸೊ ಹಾಗಾಗಿ ನಾನು ಇದನ್ನು ಹೆಚ್ಚಿನ ಮಾಹಿತಿ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆ ಅಂತ ಹೇಳಿದ್ದಾರೆ, ಆರು ಗಂಟೆ ಕೂಡ ಆಗ್ಬೋದು.